ಹಾಯ್ ಹಲೋ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಕರ್ನಾಟಕ ಗುಡ್ ನ್ಯೂಸ್. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಏನೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಮಾರುಕಟ್ಟೆ ಬೆಲೆ ಏನಾಗಿದೆ? ಪ್ರತಿ 60 ಕೆಜಿಗೆ ನೋಡೋದಾದರೆ 2100 ರೂಪಾಯಿ. 2000 ರೂಪಾಯಿ, 2100 ರೂಪಾಯಿ ಅಂದರೆ ಚಿಕ್ಕ ಚಿಕ್ಕ ತುಂಡು ಪೀಸ್ ಇದ್ದಿದ್ದು ಕಪ್ಪು. ಮತ್ತು ಮಾಮೂಲಿ ರೇಟ್ ನೋಡೋದಾದರೆ 3000 ರೂಪಾಯಿಗೆ 60 ಕೆಜಿ, 3900 ರೂಪಾಯಿಗೆ 60 ಕೆಜಿ, 3400 ರೂಪಾಯಿಗೆ 60 ಕೆಜಿ. ಈ ರೀತಿ ಶುಂಠಿ ಮಾರುಕಟ್ಟೆ ಬೆಲೆ ಪ್ರತಿ 60 ಕೆಜಿಗೆ ಈ ರೇಟ್ ಆಗಿದೆ. ಇವತ್ತಿನ ಟೆಂಡರ್ ಮಾರ್ಕೆಟಲ್ಲಿ ಸೂಪರ್ ಅಂತ ಅನ್ಬೋದು. ಸಂತಸದ ಸುದ್ದಿ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3800 ರೂಪಾಯಿಯಿಂದ, ಅದನ್ನು ಚಿಕ್ಕದು ತುಂಡ ಸ್ವಲ್ಪ ಕಪ್ಪಿದ್ದಿದ್ದು. ಮತ್ತು ಮಾಮೂಲಿ ರೇಟ್ ನೋಡೋದಾದರೆ 4200 ರೂಪಾಯಿಯಿಂದ 4500, 4800, 5000, 5800, 6000, 6200, 300 ತನಕ ಇವತ್ತು ರೇಟ್ ಟೆಂಡರ್ ಆಗಿದೆ. ಟಾಪ್ ರೇಟ್ ನೋಡೋದಾದರೆ 6200, 6300 ತನಕ ಇವತ್ತು ಟಾಪ್ ರೇಟ್ ಆಗಿದೆ. ನೋಡಿ ಸ್ನೇಹಿತರೆ, ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಇದಾಗಿದೆ. ಮತ್ತು ಹೊಸ ಶುಂಠಿ ಅಂತೇಳಿ ಕಮೆಂಟ್ ಮಾಡ್ತಾಯಿದ್ದೀರಿ. ನೋಡಿ ಸ್ನೇಹಿತರೆ, ಇವತ್ತಿನ ಪ್ರತಿ 60 ಕೆಜಿಗೆ ಹೊಸ ಶುಂಠಿ ನೋಡೋದಾದರೆ 1800 ರೂಪಾಯಿಂದ 2600 ರೂಪಾಯಿ ತನಕ ಇವತ್ತು ಹೊಸ ಶುಂಠಿ ಪ್ರತಿ 60 ಕೆಜಿಗೆ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3400ರಿಂದ 3800, 4000 ರೂಪಾಯಿ ತನಕ ಇವತ್ತಿನ ಮಾರುಕಟ್ಟೆ ಬೆಲೆ ಆಗಿದೆ. ಹೊಸ ಶುಂಠಿ ಇವತ್ತಿನ ನಯಾ ಜಿಂಜರ್ ರೇಟ್, ಆಜ್ ಕಾ ರೇಟ್ ಯೇ ಹೋ ಗಯಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಶುಂಠಿ ಬಗ್ಗೆ ಮಾಹಿತಿ ತಮ್ಮೆಲ್ಲರಿಗೂ ತಿಳಿಸಿದ್ದೀನಿ. ಕಮೆಂಟ್ ಮಾಡಿ. Thank you.